ಹಾಯ್, ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತು ನಾನು ಶಾಪಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ಅಂತಂದರೆ, ನಾನು ಬ್ಲೌಸ್ ಕಟಿಂಗ್ ಮಾಡ್ತಾಯಿದ್ದೆ. ನಾನು ನಿಮಗೆ ಅದನ್ನು ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡಿಕೊಂಡೆ. ನಾನಿವಾಗ ಬ್ಯಾಕ್ ಕಟಿಂಗ್ ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗಿನ್ನೂ ಕಂಪ್ಲೀಟ್ ಒಂದು ಬ್ಲೌಸ್ ಫುಲ್ ಕಟಿಂಗ್ ಗೊತ್ತಾಗಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನಾನು ಕಂಪ್ಲೀಟಾಗಿ ಒಂದು ಬ್ಲೌಸ್ ಕಟಿಂಗ್ ಹೇಗೆ ಮಾಡ್ತೀನಿ ಈಸಿಯಾಗಿ ಅಂತೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಬನ್ನಿ ಇವಾಗ ನೋಡೋಣ. ಆಲ್ಮೋಸ್ಟ್ ನಾನು ಆಗಲೇ ಕಟಿಂಗ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಿಮಗೆ ಪಟ್ಟಂತ ತೋರಿಸ್ತೀನಿ ಹೇಗೆ ಏನು ಅಂತ ಹೇಳಿ. ಬನ್ನಿ ನೋಡೋಣ. ಇವಾಗ ಇದು ಕ್ಲಿಯರಾಗಿ ನಿಮಗೆ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಇದಿದೆಯಲ್ಲ, ಇದು ಕಂಕಳ ಬರುತ್ತೆ ಈ ಪಾರ್ಟ್. ಇವಾಗ ಇದು ಎಡ್ಜಿದೆಯಲ್ಲ, ಇದು ಎರಡು ಲೈನಲ್ಲಿ ಈ ಮಧ್ಯ ಲೈನ್ಸ್ ಇದೆಯಲ್ಲ, ಇಲ್ಲಿಂದ ನಾನು 1 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ ಕರೆಕ್ಟಾಗಿ. ಇದೇನು ಮಾರ್ಕ್ ಇದೆಯೋ ಇದು, ಈ ಮಾರ್ಕಿಂದ 1 ಇಂಚು ಬರಬೇಕು. ನೋಡಿ, 1 ಇಂಚಿಗೆ ನಾನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿಗೆ ನಾವು ಒಂದು ರೌಂಡಾಗಿ ಶೇಪ್ ಕೊಡಬೇಕು. ಓಕೆ ಅಲ್ಲ, ಒಂದು ರೌಂಡ್ ಶೇಪ್ ಕೊಟ್ಟರೆ ಕಂಕಳ ನೀಟಾಗಿ ರೆಡಿ ಆಗುತ್ತೆ. ನೋಡಿ, ಇಲ್ಲಿ ನಾನಿವಾಗ ಒಂದು ರೌಂಡಾಗಿ ಶೇಪ್ ಕೊಟ್ಟಿದ್ದೀನಿ. ಇದು ಬ್ಯಾಕ್ ಬ್ಲೌಸಿಂದು ಕಂಪ್ಲೀಟಾಗಿ ರೆಡಿ ಇದೆ ಮಾರ್ಕ್. ಇದು ಬ್ಯಾಕ್ ಬ್ಲೌಸಿಂದು ಕಂಪ್ಲೀಟ್ ರೆಡಿ ಇದೆ. ಈಗ ಇಲ್ಲಿಗೆ ನೀವು ರೌಂಡ್ ಶೇಪು, ನಿಮಗೆ ಯಾವ ಶೇಪು ಅದು ಶೇಪ್ ಕೊಟ್ಕೋಬೋದು. ಇದು ಇವಾಗ ಚೌಕ ಇದೆ, ಅವ್ರಿಗೆ ಚೌಕನೇ ಇದೆ ಅವ್ರ ಮೆಜರ್ಮೆಂಟು, ಹಾಗಾಗಿ ಚೌಕನೇ ಇಟ್ಟಿದ್ದೀನಿ ನಾನು. ಇದು ಕಂಕಳ ರೌಂಡ್ ಇದೆ. ಇದಿದೆಯಲ್ಲ, ಈ ಮಾರ್ಕಿಂದ ಅವ್ರದ್ದು ಫಿಟ್ಟಿಂಗಿಗೆ ಈ ಮಾರ್ಕ್ ಬೇಕು. ಇಲ್ಲಿಂದ ಈ ಕಡೆ 2 ಇಂಚು ನಾನು ಫ್ರೀ ಬಿಟ್ಕೊಂಡಿದ್ದೀನಿ, ಅಂದರೆ ಕ್ಲಾತು ಸ್ಟಿಚಿಂಗಿಗೆ ಇದು. ಹಾಗೆಯೇ ಇದು ಕಂಕಳದ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನಿವಾಗ. ಬ್ಲೌಸು ಸ್ಲೀವ್ಸಿಂದು ಮತ್ತು ಈ ಕಂಕಳ ಮಾರ್ಕಿಗೆ ಹೇಗೆ ಜಾಯಿಂಟ್ ಕರೆಕ್ಟಾಗಿ ಬರೋದು ಹೇಗೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ, ನೋಡೋಣ. ನೋಡಿ, ಇದು ಬ್ಲೌಸ್ ಕಂಪ್ಲೀಟಾಗಿ ಇವಾಗ ನಾನು ಸ್ಲೀವ್ಸು ಕಟ್ಟಿಟ್ಕೊಂಡಿದ್ದೀನಿ. ನಾನು ನಿಮಗೆ ಬ್ಯಾಕ್ ಕಟಿಂಗ್ ಮಾತ್ರ ತೋರಿಸ್ತಾ ಇದ್ದೀನಿ. ನಿಮಗೆ ಇವಾಗ ಕಂಪ್ಲೀಟ್ ಒಂದು ಬ್ಲೌಸ್ ಕಟಿಂಗ್ ಬೇಕು ಅಂತಂದರೆ ನೀವು ನಂಗೆ ಕಮೆಂಟ್ ಮಾಡಿ, ನಾನು ನಿಮಗೆ ತೋರಿಸ್ತೀನಿ ಹೇಗೆ ಕಟಿಂಗ್ ಮಾಡೋದು ಅಂತೇಳಿ. ಇದು ಬ್ಯಾಕ್ ಸ್ಲೀವ್ಸ್ ಬ್ಯಾಕ್, ಇದು ಸ್ಲೀವ್ಸ್ ಫ್ರಂಟು. ಇಲ್ಲಿ ನೋಡಿ, ಸ್ಲೀವ್ಸ್ ಫ್ರಂಟಿಗೆ ನಾವು ಇಲ್ಲಿ ಕೂಡ ಶೇಪ್ ಕೊಟ್ಕೊಂಡಿರ್ತೀವಿ, ಎಕ್ಸ್ಟ್ರಾ ಶೇಪ್ ಕೊಟ್ಟಿರ್ತೀವಿ. ಈಗ ನನಗೆ ಇವಾಗ ಈ ಬ್ಯಾಕ್ ಕ್ಲಾತು ಮತ್ತು ಫ್ರಂಟ್ ಸ್ಲೀವ್ಸ್ ಹೇಗೆ ಜಾಯಿಂಟ್ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ಮಾರ್ಕ್ ಇದೆಯಲ್ಲ, ನಾನು ನಿಮಗೆ ತೋರಿಸ್ತಿದ್ನಲ್ಲ, ಈ ಮಾರ್ಕಿಂದ ಕರೆಕ್ಟಾಗಿ ನಾವು ಎಡ್ಜ್ ಏನು ಕಟ್ ಮಾಡಿದ್ದೀವೋ ಅಲ್ಲಿಗೆ ನಾನು ಟೇಪಿಂದ ಮೆಜರ್ಮೆಂಟ್ ತೊಗೊತಿದ್ದೀನಿ, ಅದೆಷ್ಟು ಬರುತ್ತೆ ಅಂತ ಹೇಳಿ ನೋಡಿ. ಕರೆಕ್ಟಾಗಿ 8.5 ಕರೆಕ್ಟಾಗಿ ಬರುತ್ತೆ. ನಿಮಗೆ ಉಲ್ಟಾ ಕಾಣಿಸ್ತಿದೆ ಅನಿಸುತ್ತೆ. ಇದು 9, ಇದು 8. ಓಕೆನಾ? 8.5 ಕರೆಕ್ಟಾಗಿ ಪಾಯಿಂಟಿಗೆ ಬಂದಿದೆ. ಇದೇ 8.5. ಇವಾಗ ನಾವಿಲ್ಲಿ ಮಾರ್ಕ್ ಮಾಡಿದ್ದೀವಲ್ಲ, ಈ ಮಾರ್ಕಿಗೆ ಬರಬೇಕು. ಚೆಕ್ ಮಾಡ್ತೀನಿ ನಾನು. ಇಲ್ಲಿ ಕೂಡ ಒಂದು 1/4 ಇಂಚು ಬಿಡ್ತೀನಿ, ಇದನ್ನು ಮಾರ್ಕಿಗೆ ತೊಗೊಳ್ಳಲ್ಲ, ಇದು ಮೇಲೆ ಸ್ಟಿಚಿಂಗಿಗೆ ಹೋಗುತ್ತೆ. ಹಾಗಾಗಿ ಗೊತ್ತಾಯ್ತಾ ನೋಡಿ, ಇದನ್ನು ತಗೊಳ್ಳಲ್ಲ ನಾನು, ಇಲ್ಲಿಂದ ತಗೊಳ್ತಾ ಇದ್ದೀನಿ. ಅದೇನು ಮಾರ್ಕ್ ಮಾಡಿದ್ದೀನಲ್ಲ ಅದ್ರ ಮೇಲಿಂದ ಈ ಲೈನಲ್ಲಿ. ಓಕೆ, ಇದು ಕರೆಕ್ಟಾಗಿ 8.5 ಬರಬೇಕು. ಜಾಸ್ತಿ ಕಡಿಮೆ ಬಂತು ಅಂದರೆ ನಾವು ಅಲ್ಲಿ ಸರಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ 7.75 ಬರ್ತಾ ಇದೆ. ಆಯಿತಾ? ಈಗ ನಾನಿಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಕ್ರಾಸಾಗಿ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು 8.5 ರೆಡಿ ಬರಬೇಕು ಇವಾಗ ಇದು ನನಗೆ. ಈಗ ನಾನು ಏನು ಮಾಡ್ತೀನಿ ಅಂದರೆ, ಓಕೆ, ಇದಿಷ್ಟು ನಾನು ತೆಗ್ದಿದ್ದೀನಿ. ಈಗ ಇಲ್ಲಿ 1/4 ಇಂಚ್ ಇದೆಯಲ್ಲ, ನಾನು ಇದನ್ನು ಇಲ್ಲಿಗೆ ಆ್ಯಡ್ ಮಾಡ್ಕೋತೀನಿ. ಈಗ ಇಲ್ಲಿ ಅದೇ ರೌಂಡ್ ಶೇಪ್ ಬರತ್ತೆ ನೋಡಿ. ಈಗ ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ, ಇದು 2 ಇಂಚ್ ಇತ್ತಲ್ಲ, ಅಲ್ಲಿಗೊಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದು ಎಕ್ಸ್ಟ್ರಾ ಇದು. ಓಕೆ, ಈಗ ಇಲ್ಲಿಂದ ತಗೊಳ್ಳೋಣ ಮೆಜರ್ಮೆಂಟ್. ಓಕೆ ನೋಡಿ, ಈಗ ಇದು ಏನಿದೆಯೋ ಮಾರ್ಕ್, ಇಲ್ಲಿ ಒಂದು ಲೈನ್ಸ್ ಹಾಕೊಂಡ್ಬಿಡ್ತೀನಿ. ಓಕೆನಾ? ಈಗ ನಾವು ಇನ್ನು ಸ್ವಲ್ಪ ನೀಟಾಗಿ ಶೇಪ್ ಕೊಟ್ಕೊಳ್ಳೋಣ. ನಾವಿವಾಗ ಇದನ್ನು ನೋಡಿದ್ರೆ ಕರೆಕ್ಟಾಗಿ ಮಾರ್ಕ್ ಬರಬೇಕು ನೋಡಿ. ಈ ಲೈನು ಮತ್ತು ಈ ಲೈನು ಕರೆಕ್ಟಾಗಿ ಟಚ್ ಆಗಬೇಕು. ಇವಾಗ ನೋಡಿ, ಈ ಲೈನಿಂಗ್ಗೆ ಕರೆಕ್ಟಾಗಿದೆ. ಓಕೆನಾ? ಈ ಥರ ಬಂದರೆ ನಾವೇನು ಬ್ಲೌಸ್ ಮೆಜರ್ಮೆಂಟಲ್ಲಿ ಕಂಕಳದ್ದು ತೊಗೊಂಡಿರ್ತೀವೋ ಅದು ಸೇಮ್ ಬರುತ್ತೆ. ಇದು ಮಾರ್ಕ್ಸ್ ಕರೆಕ್ಟಾಗಿರ್ಬೇಕು. ಇಲ್ಲಿ ಇಲ್ಲಿ ನೋಡಿ, ಈ ಮಾರ್ಕು ಮತ್ತು ಇದೆರಡು ಕರೆಕ್ಟಾಗಿದ್ದರೆ ಇಲ್ಲಿ ಬಗಲು ಕರೆಕ್ಟಾಗಿ ಬರುತ್ತೆ. ಓಕೆನಾ? ನೋಡಿ, ಇದಿಷ್ಟು ರೆಡಿ ಇದೆ. ಇವಾಗ ಇದು ಸ್ಲೀವ್ಸ್, ಇದು ಫ್ರಂಟ್ ಪಾರ್ಟ್, ಇದು ಬ್ಯಾಕ್. ಅವರು ಡೀಪ್ ಜಾಸ್ತಿ ಬೇಡ ಅಂತ ಕೇಳಿದ್ದಾರೆ, ಹಾಗಾಗಿ ಸ್ವಲ್ಪ ಕ್ರಾಸಾಗೆ ನಾನು ಸ್ಕ್ವೇರ್ ನೆಕ್ ಕೊಟ್ಟಿದ್ದೀನಿ. ನೋಡಿ, ಇದು ಕ್ರಾಸ್ ಪೀಸ್. ಅಂದರೆ ಇದು ಏನು ಅಂದರೆ, ಇದು ಫ್ರಂಟ್ ಇದೆಯಲ್ಲ, ಈ ಫ್ರಂಟ್ ಪಾರ್ಟಿಗೆ ಈ ಥರ ಜಾಯಿಂಟ್ ಬರುತ್ತೆ. ಓಕೆ, ಇದು ಜಾಯಿಂಟ್ ಬರುತ್ತೆ. ಇಲ್ಲಿ 1 ಇಂಚಷ್ಟು ಈ ಥರ ಫೋಲ್ಡಿಂಗ್ ಮಾಡ್ಕೊತೀವಿ. ಓಕೆ, ಇಲ್ಲಿ ಸ್ಟಿಚಿಂಗ್ ಬರುತ್ತೆ. ಇಲ್ಲಿ ಒಂದು ಇದಿಷ್ಟು ಸ್ಟಿಚ್ ಬಂದರೆ ಇದು ಫ್ರಂಟ್, ಇದು ಬ್ಯಾಕ್, ಇದು ಸ್ಲೀವ್ಸ್. ನಿಮಗೆ ಕಂಪ್ಲೀಟಾಗಿ ಒಂದು ಬ್ಲೌಸ್ ಕಟಿಂಗ್ ಬೇಕು ಅಂತ ಹೇಳಿದರೆ ನೀವು ನನಗೆ ಕಮೆಂಟ್ ಮಾಡಿ, ನಾನು ಒಂದು ಪಿನ್ ಟು ಪಿನ್ ನಿಮಗೆ ಕಟಿಂಗ್ ಹೇಗೆ ಮಾಡೋದು ಈಸಿಯಾಗಿ ಅಂತ ಹೇಳಿ ತೋರಿಸ್ತೀನಿ. ಇನ್ನು ಎಕ್ಸ್ಟ್ರಾ ಕ್ಲಾತಲ್ಲಿ ನಾನು ಎಕ್ಸ್ಟ್ರಾ ಕ್ಲಾತ್ ಇದೆ, ಇದರಲ್ಲಿ ಉಕ್ಸ್ ಮನೆಗಳು ಅದನ್ನೆಲ್ಲ ಮಾಡೋದಕ್ಕೆ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಈಗ ಇದಿಷ್ಟು ರೆಡಿ ಇದೆ. ನಾನು ಬ್ಲೌಸ್ ಪೀಸನ್ನು ಕಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ. ನಿಮಗೇನಾದರೂ ಕಟಿಂಗಿನ ವೀಡಿಯೋಸ್ ಬೇಕು ಅಂತಂದರೆ ನೀವು ನಂಗೆ ಕಮೆಂಟ್ ಮಾಡಿ, ನಾನು ನೀಟಾಗಿ ಕಟಿಂಗ್ ಮಾಡಿಬಿಟ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. Okay, bye.